ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. YouTube ಲ್ಲಿ ಮತ್ತೊಂದು ಬ್ಲಾಗು ನಿಮ್ಮ ಮುಂದೆ. ಏನಪ್ಪ ಅಂತಂದರೆ ಕೆ ಸ್ಟೈಲ್ ಅಂತ ಹೇಳ್ಬಿಟ್ಟು ಹಗರಿಬೊಮ್ಮನಹಳ್ಳಿಯಲ್ಲಿ ನೂತನವಾಗಿ ಒಂದು ಬಟ್ಟೆ ಶಾಪ್ ಓಪನ್ ಆಗಿದೆ ನಮ್ಮ ಫ್ರೆಂಡಿಂದು. ಸೊ ಇವತ್ತು ನಮ್ಮ ಫ್ರೆಂಡು ಶಾಪ್ಗೆ ಬಟ್ಟೆ ತೊಗೊಳ್ಳೋಣ ಅಂತ ಬಂದಿದ್ವಿ. ಇಲ್ಲಿ ಎಲ್ಲ ಥರದ ಬಟ್ಟೆ ನಿಮಗೆ ಸಿಗ್ತವೆ, ಪ್ರತಿ ಒಂದು ಕಲೆಕ್ಷನ್ನು ಸಿಗ್ತವೆ. ಯಾವುದೇ ಕಲೆಕ್ಷನ್ನು ಸಿಕ್ಕಿಲ್ಲ ಅಂತ ಈ ಶಾಪಿಂದ ವಾಪಸ್ ಹೋಗೋದಂತೂ ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ. ಗೌಸು, ಎರಡು ಜೊತೆ ಚೆನ್ನಾಗಿರೋ ಒಂದೆರಡು ಪ್ಯಾಂಟ್ ಶರ್ಟ್ ಸ್ವಲ್ಪ ತೋರಿಸ್ಕೊಡ. ಅಣ್ಣ, ಎರಡು ಪ್ಯಾಂಟ್ ಎರಡು ಶರ್ಟ್ ನೋಡಿದ್ರೆ ಹೆಂಗಿರ್ಬೇಕಂದ್ರೆ ಹಾಕೊಂಡು ಹೊರಗಡೆ ಹೋದ್ರೆ ನಮ್ಮ ಹುಡುಗಿ ಫುಲ್ ಫಿದಾಗಿರ್ಬೇಕು, ನಮ್ಮ ಹುಡುಗಿ ಫುಲ್ ಫಿದಾಗಿರ್ಬೇಕು. ಆ ಥರ ಎರಡು ಜೊತೆ ಬಟ್ಟೆ ತೆಗೀರಿ.
ಕ್ಲಾಸಿಕ್ ಲುಕ್ ಬರುತ್ತೆ.
ಸ್ವಲ್ಪ ಇನ್ನು ಇದಕ್ಕಿಂತ ಚೆನ್ನಾಗಿರೋ ಸ್ವಲ್ಪ ತೋರಿಸ್ತೀರಾ?
ನೋಡ್ರಿ, ಬೇಸಿಕ್.
ಸ್ವಲ್ಪ ಚೆನ್ನಾಗಿರೋ ಸ್ವಲ್ಪ ತೋರಿಸ್ತೀರಾ ಯಾವಾದ್ರು?
ಯಾಕೆ ಕಿತ್ತಾಡ್ತೀರಣ್ಣ, ಒಂದು ಸೆಟ್ ಕೊಡ್ತೀನಿ.
ಓಕೆ.
ಅದೇ ಹಾಕೊಂಡು ನೋಡ್ರಿ, ಹುಡುಗಿಯರು ಯಾರು ಎಲ್ಲರೂ ಹೊರಗೆ ನಿಮಗೆ.
ಹೌದಾ?
ಹಾಕೊಂಡು ನೋಡೋಣ.
ಇದಿಲ್ಲ ಬೊಮ್ಮೆ ಅಣ್ಣ ಅಲ್ಲ ಅಣ್ಣ, ಅನ್ಕೊಂಡ್ ಚೆಕ್ ಮಾಡ್ಕೊಂಬಂದು ತೋರಿಸ್ತೀನಿ.
ಮಾಡ್ಕೊಂಬ, ಟ್ರಯಲ್ ನೋಡ್ಕೊಂಬ.
ಹಿಂದೇನ್ ಬರಕ್ ಹೋಗ್ಬೇಡ, ನಾನು ಬರ್ತೀನಿ ಇಲ್ಲೇ ನೀನೆ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಓಕೆನಾ ಬ್ರೋ? ಚೆನ್ನಾಗಿ ಕಾಣ್ತಿದ್ಯಾ?
ಖತರ್ನಾಕ್.
ಪಕ್ಕ ತಾನೆ?
ಪಕ್ಕ.
ಇಲ್ಲ, ಮ್ಯಾಚಿಂಗ್
ನೆಕ್ಸ್ಟ್ ರಾಜ್ಕುಮಾರ್ ನೀವೇ ಅಣ್ಣ. ಈಗ ಅದಕ್ಕೆ
ಚೆನ್ನಾಗಿ ಕಾಣಿಸ್ತಿದ್ಯಲ್ಲ ಬ್ರೋ? ಮತ್ತೆ ಆಚೆ ಹೋಗಿ ನೀನೇ ಹುಚ್ಚು ನನ್ ಮಗ ಅನ್ಕೋಬಾರ್ದು.
ಸಖತ್ತಾಗಿದೆ.
ಪಕ್ಕ ತಾನೆ?
ಪಕ್ಕ.
ಚೆನ್ನಾಗೈತಾ? ಚೆನ್ನಾಗೈತಿಲ್ಲ?
ಚೆನ್ನಾಗೈತೆ.
ಪಮ್ಮಿ, ಇದ್ರಲ್ಲಿ ಉಚ್ಕೊಳಕಂತಿಲ್ಲ, ಬೇಡ ಇದು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಗಿಚ್ಚ.
ಅಂದ್ರೆ ಒಂದ್ಸರಿ ಕೂಡ ಹಾಕೊಂಡಿಲ್ಲಲ್ಲ,
ಒಂದ್ ಎರಡು ಸಲ ಅಡ್ಜಸ್ಟ್ ಆದ್ರೆ
ಸೇಮ್ ನೋಡ.
ಹೇಗಪ್ಪ?
ನೀನು ಒಬ್ಬ ಫ್ರೆಂಡ್ ಏನು?
ಇಲ್ಲಿ ನೀವು ಯಾವುದೇ ಥರ ಡ್ರೆಸ್ ತಗೊಂಡ್ರು ಅಥವಾ ಡ್ರೆಸ್ ತಗೊಂಡ್ಬಿಟ್ಟು ನಿಮ್ಮ ಮನಸ್ಸಿಗೆ ಇಷ್ಟ ಆಗಿಲ್ಲ ಅಂತೇಳಿ ಬೇಡ ಅಂತ ಅಲ್ಲೇ ಬಿಟ್ಟು ಹೋದ್ರೂ ಯಾಕೆ ಏನು ಅಂತ ಕೇಳಲ್ಲ. ನಿಮಗೆ ಇಷ್ಟ ಆಗೋವರೆಗೂ ನೀವು ಎಷ್ಟು ಜೊತೆ ಕಿತ್ತಾಡಿಸಿದ್ರು ಪರವಾಗಿಲ್ಲ, ಬಟ್ ಅವರು ಕಸ್ಟಮರು ಚೆನ್ನಾಗಿರಬೇಕು, ಕಸ್ಟಮರ್ ಹ್ಯಾಪಿನೇ ನಮ್ಮ ಹ್ಯಾಪಿ ಅಂತ ಅಂದ್ಕೊಂಡಿರೋರು. ನಾವು ತಗೊಂಡಿದ್ದು 3 ಜೊತೆ, ಬಟ್ ಕಿತ್ತಾಡಿದ್ದು 6 ಜೊತೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇದು ಅಣ್ಣ 700 ರೂಪಾಯಿ ಅಣ್ಣ.
ಅಣ್ಣ, ನನಗೂ ಬೇಡ ನಿಂಗೂ ಬೇಡ, ಒಂದು ರೇಟ್ ಮಾಡು, 150 ರೂಪಾಯಿ ಕೊಟ್ಟು ಬಿಡು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಬನ್ನಿ.
ಅಲ್ಲ ಭೈ, ಒಂದು ರೇಟ್ ನೋಡಿ ಕೊಡಿ, ಯಾಕೆ ಹೆಂಗೆ ಮಾಡ್ತೀರಿ?
ರೇಟ್ ಹೆಚ್ಚು ಕಮ್ಮಿ ಇಲ್ಲ ಅಣ್ಣ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲ ಭೈ, ಒಂದು ರೇಟ್ ಹೆಚ್ಚು ಒಂದು ಸ್ವಲ್ಪ ನೋಡಿ ಹಾಕಿ ಕೊಟ್ರೆ ಚೆನ್ನಾಗಿ ತಗೊಂಡೋಗಿದ್ವಿ.